The Wizard Guru Trust, Mandya Royal Chess Academy, H Hombegowda Memorial Advocates Recreation Club ಮತ್ತು ಇಂಗಳೆ ಫೌಂಡೇಶನ್ ಸಹಯೋಗದಲ್ಲಿ ಯು ಹದಿನೈದು ಓಪನ್ ಚೆಸ್ ಟೂರ್ನಮೆಂಟ್ ಅನ್ನು ಜೂನ್ ಇಪ್ಪತ್ತೊಂಬತ್ತರ ಭಾನುವಾರ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಇರುವ ಬಾರ್ ಅಸೋಸಿಯೇಷನ್ ರಿಕ್ರಿಯೇಷನ್ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು H Hombegowda Memorial Advocates Recreation ಕ್ಲಬ್ನ ಅಧ್ಯಕ್ಷರಾದ ಸಿಎಲ್ ಶಿವಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ರಾಜ್ಯ ಮಟ್ಟದ ಓಪನ್ ಚೆಸ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಲಾಗಿದ್ದು, ರಾಜ್ಯ ಮಟ್ಟದ ಸ್ಪರ್ಧೆಯಾಗಿರುವುದರಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸ್ಪರ್ಧಿಗಳು ಆಗಮಿಸುವ ನಿರೀಕ್ಷೆಯಿದೆ. ಆದ್ದರಿಂದ ಮಂಡ್ಯ ಜಿಲ್ಲೆಯ ಮಕ್ಕಳು ಸ್ಪರ್ಧೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಮಂಡ್ಯ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕವಿಗಳು, ಲೇಖಕರು ಬರೆದಿರುವ ಪುಸ್ತಕ ಮತ್ತು ಲೇಖಕನ ಮತ್ತು ಕವಿತೆಗಳನ್ನು ಅವರ ಬಳಿ ಸಂಗ್ರಹ ಮಾಡಿ ನಮ್ಮ ಸಂಘದ ಆವರಣದಲ್ಲಿ ಗ್ರಂಥಾಲಯವನ್ನು ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದ್ದು, ಹಿರಿಯ ಸಾಹಿತಿಗಳು, ಕವಿಗಳು, ಲೇಖಕರು, ಯುವ ಬರಹಗಾರರು ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಮಂಡ್ಯ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಹಾಗೂ ಮಂಡ್ಯ ನಮ್ಮ ಮಂಡ್ಯದ ನಗರದ H Hombegowda Memorial Advocates Recreation ಕ್ಲಬ್ನ ವತಿಯಿಂದ ಹಾಗೂ ಇಂಗಳೆ ಫೌಂಡೇಶನ್ ಸಹ ಮೂರರ ಸಹಯೋಗದೊಂದಿಗೆ ದಿ ಈ ಈ ತಿಂಗಳ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ H Hombegowda Memorial Advocates Association Recreation ಕ್ಲಬ್ನಲ್ಲಿ ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ರಾಜ್ಯ ಮಟ್ಟದ ಚೆಸ್ ಚಾಂಪಿಯನ್ಶಿಪ್ಪನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಮಕ್ಕಳುಗಳು ಹೆಚ್ಚಾಗಿ ಇದರ ಸದುಪಯೋಗ ಪಡಿಸ್ಕೊಳ್ಬೇಕೆಂದು ನಾನು ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದು ರಾಜ್ಯ ಮಟ್ಟದ ಸ್ಪರ್ಧೆ ಆದ್ದರಿಂದ ಎಲ್ಲ ಜಿಲ್ಲೆಯಿಂದ ಬರುವಂಥ ಸ್ಪರ್ಧಿಗಳಿರ್ತಾರೆ. ಈ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಲು ತಮ್ಮೆಲ್ಲರನ್ನೂ ಕೂಡ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ಹಾಗೂ ಮತ್ತೊಂದು ಕಾರ್ಯಕ್ರಮ ನಮ್ಮಲ್ಲಿ ನಮ್ಮ ಸಂಘದ ವತಿಯಿಂದ ಇದೆ. ಏನಂತಂದರೆ, ಒಂದು ವಿನೂತನವನ್ನು ವಾದ ಪ್ರಯೋಗವನ್ನು ಮಾಡಲಿಕ್ಕೆ ನಾವು ನಮ್ಮ ಸಂಘದ ಆಡಳಿತ ಮಂಡಳಿ ತೀರ್ಮಾನ ಮಾಡಿಸಿದ್ದೇವೆ. ಏನೆಂದರೆ, ನಮ್ಮ ಮಂಡ್ಯ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕವಿಗಳು, ಲೇಖಕರು ಬರೆದಿರುವಂಥ ಪುಸ್ತಕಗಳನ್ನು, ಲ ಲೇಖನಗಳನ್ನು ಮತ್ತು ಅವರೇನು ಕವಿತೆಗಳನ್ನು ನಾವು ಸಂಗ್ರಹಿಸಿ, ಅವರುಗಳಿಂದಲೇ ಸಂಗ್ರಹಿಸಿ ಒಂದು ಗ್ರಂಥಾಲಯವನ್ನು ನಮ್ಮ ಸಂಘದ ಆವರಣದಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುತ್ತೇವೆ. ಆದ್ದರಿಂದ ನಾನು ಮತ್ತೊಮ್ಮೆ ನಮ್ಮ ಪೂಜ್ಯ ಹಿರಿಯ ಸಾಹಿತಿಗಳಲ್ಲಿ, ಯುವ ಲೇಖಕರಲ್ಲಿ ಹಾಗೂ ನನ್ನ ಸ್ನೇಹಿತ ಲೇಖಕರುಗಳಲ್ಲಿ, ಸಾಹಿತಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆಂದರೆ, ತಾವು ಬರೆದಿರುವಂಥ ಪುಸ್ತಕ ಪ್ರತಿಗಳನ್ನು ನಮಗೆ ನೀಡಿ ನಮ್ಮ ಸಂಘದ ಲೈಬ್ರರಿನಲ್ಲಿ ಗ್ರಂಥಾಲಯವನ್ನು ತಮ್ಮ ಪುಸ್ತಕಗಳನ್ನು ನೀಡಿ ಅಲ್ಲಿ ಬರುವಂಥ ಜಿಲ್ಲಾ ಜಿಲ್ಲೆಯವರು ಎಲ್ಲ ಬರ್ತಾರೆ ಹಾಗೂ ಬೇರೆ ಬೇರೆ ಜಿಲ್ಲೆಯವರು ಕೂಡ ನಮ್ಮ ಸಂಘಕ್ಕೆ ಬರೋದರಿಂದ ತಮ್ಮ ಕವನಗಳನ್ನು, ಕವಿತೆಗಳನ್ನು, ಸಾಹಿತ್ಯವನ್ನು ಓದಿ ಮಂಡ್ಯ ಜಿಲ್ಲೆಯ ಎಲ್ಲ ಹಿರಿಯ ಸಾಹಿತಿಗಳು, ಕಿರಿಯ ಸಾಹಿತಿಗಳನ್ನು ಈ ಒಂದು ಹೊಸ ದಿಕ್ಕಿನಲ್ಲಿ ತೆಗೆದುಕೊಂಡೋಗಿ ಒಂದು ವಿನೂತನ ಪ್ರಯೋಗವನ್ನು ಮಾಡಬೇಕು ಅಂತ ನಮ್ಮದು ಕೆಲಸವನ್ನು ಹಮ್ಮಿಕೊಂಡಿದ್ದೀವಿ, ಕಾರ್ಯಕ್ರಮವನ್ನು. ಆದ್ದರಿಂದ ದಯವಿಟ್ಟು ಎಲ್ಲ ಸಾಹಿತಿಗಳು ಕೂಡ ನಮಗೆ ಸಹಕಾರ ನೀಡಬೇಕು. ಇದೇನು ಅಂತಂದರೆ ಕೊಡುಕೊಳ್ಳುವಿಕೆ ಅನ್ನುವಂಗೆ ನಮಗೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಜನ ಸಾಹಿತಿಗಳಿದ್ದಾರೆ, ಅವರ ಪುಸ್ತಕಗಳು ಯಾವ್ಯಾವ ಬಿಡುಗಡೆಗಳಾಗಿವೆ, ಅದು ಕೂಡ ಒಂದು ಪ್ರಚಲಿತಕ್ಕೆ ಬರುತ್ತೆ, ರಾಜ್ಯವ್ಯಾಪ್ತಿ ಕೂಡ ಪ್ರಚಾರ ಸಿಗುತ್ತೆ. ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನತೆಯಲ್ಲೂ ಕೂಡ ಆ ಪುಸ್ತಕಗಳನ್ನು, ಕವಿತೆಗಳನ್ನು, ಕಾದಂಬರಿಗಳನ್ನು ಓದುವಂಥ ಹವ್ಯಾಸವನ್ನು ಬೆಳೆಸಲಿಕ್ಕೂ ಕೂಡ ಇದು ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ನಾನೊಂದು ಪ್ರಯೋಗ ಮಾಡೋಣ ಅಂದ್ಕೊಂಡಿದ್ದೀವಿ. ತಮ್ಮೆಲ್ಲರ ಪೂಜ್ಯ ಸಹಕಾರದಿಂದ ಇದು ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಸಾಹಿತಿಗಳು ಕೂಡ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೀನಿ, ವಿನಮ್ರವಾಗಿ ವಿನಂತಿಸಿಕೊಳ್ತೀನಿ.
ಗೋಷ್ಠಿಯಲ್ಲಿ ವಕೀಲರಾದ ಎಚ್ಎಂ ಹರಿಪ್ರಸಾದ್, ಎಂಎಸ್ ಸತೀಶ್, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಸದಸ್ಯರಾದ ಎಂಎಸ್ ಚೇತನ್ ಹಾಜರಿದ್ದರು.